ಬತ್ತಿದ ಭೀಮೆಯ ಒಡಲು ಸೇರಿದ ನೀರು, ಹದಿಮೂರು ದಿನಗಳ ಉಪವಾಸ ಸತ್ಯಾಗ್ರಹಕ್ಕೆ ಅಂತ್ಯ ಹಾಡಿದ ದಿಟ್ಟ ಹೋರಾಟಗಾರ ಶಿವಕುಮಾರ್ ನಾಟಿಕಾರ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಭೀಮಾ ನದಿಗೆ ನೀರು ಬಿಡುವಂತೆ ಆಗ್ರಹಿಸಿ ನಡೆಸುತ್ತಿರುವ ಹೋರಾಟಕ್ಕೆ ಇಂದು ಶಿವಕುಮಾರ್ ನಾಟಿಕಾರ್ ತೆರೆ ಎಳೆದಿದ್ದಾರೆ. ಆದಾಗ್ಯೂ ಭೀಮೆಗೆ ನೀರು ಹರಿಸಿಯೇ ಉಪವಾಸ ಕೈಬಿಡೋದಾಗಿ ಶಪಥ ಮಾಡಿದ್ದ ನಾಟಿಕಾರ್ ಸುದೀರ್ಘವಾಗಿ ಹದಿಮೂರು ದಿನಗಳ ಉಪವಾಸ ಕೈಗೊಂಡಿದ್ರು. ನಾಟಿಕಾರ್ ಅವರ ಈ ಉಪವಾಸ ಸತ್ಯಾಗ್ರಹ ಸರ್ಕಾರದ ನಿದ್ದೆಗೆಡಿಸಿದಂತೂ ಸತ್ಯ. ಕೊನೆಗೂ ಭೀಮಾ ನದಿಗೆ ಒಂದು ಟಿಎಂಸಿ ನೀರು ಹರಿದು ಬಂದಿದ್ದು, ನಾಟಿಕಾರ್ ಅವರು ಭೀಮಾ ನದಿಯ ತಟದಲ್ಲಿ ಉಪವಾಸ ಅಂತ್ಯ ಮಾಡಿದ್ದಾರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅವರಿಗೆ, ಶಿವಕುಮಾರ್ ನಾಟಿಕಾರ್ ಅವರಿಗೆ, ಶಿವಕುಮಾರ್ ನಾಟಿಕಾರ್ ಅವರಿಗೆ, ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಬತ್ತಿದ ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಬತ್ತಿದ ಭೀಮೆಗೆ ನೀರು ಹರಿಸಿದ ಶಿವಕುಮಾರ್ ನಾಟಿಕಾರ್ ಅವರಿಗೆ.
ಭೀಮಾ ತೀರದ ವರಪುತ್ರ ಶಿವಕುಮಾರ್ ನಾಟಿಕಾರ್ ಅವರಿಗೆ, ಭೀಮಾ ತೀರದ ವರಪುತ್ರ ಶಿವಕುಮಾರ್ ನಾಟಿಕಾರ್ ಅವರಿಗೆ.